Hi friends, welcome back to my YouTube channel Manaviumesh kannadavlogs.
ಅಯ್ಯ ಆಯ್ ಮಾಡಿ ಎಲ್ಲರೂ. ಆಯ್ ಡಿಂಪು, ನೀನು ಆಯನ್ನು ಡ್ಯಾನ್ಸ್ ಮಾಡು ಅಂದ. ಡಿಂಪು ಡಿಂಪು ಡ್ಯಾನ್ಸ್ ಮಾಡು ಮಾಡು ಡಿಂಪು. ಏಯ್, ಅಲ್ಲಿ ನಮ್ಮ ಹತ್ರಕ್ಕೆ ಬಂದವಳು ಒಳಗಡೆಗೆ, ನಂಗೆ ಯಾರು ಕೊಡ್ಲಿಲ್ಲ ಬಾ ಒಡಿ ಅಂತ.
ಹಳ್ಳಿ ಕಡೆ ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಮುಂದೆ ಈ ಥರ ನಲ್ಲಿಲಿ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಮಾಡ್ಕೊತಾರೆ. ಯಾಕಂದರೆ ಟ್ವೆಂಟಿ ಫೋರ್ ಅವರ್ಸ್ ನೀರಿರಲ್ಲ. ಅವ್ರು ನೀರು ಬಿಟ್ಟಾಗಲೇ ಇವೆಲ್ಲ ಕೆಲಸ ಮಾಡ್ಕೊಬೇಕು. ಅದಕ್ಕೋಸ್ಕರ ತಿಂಡಿ ಮಾಡೋಕ್ಕೂ ಮುಂಚೆನೇ ಈ ಎಲ್ಲ ಕೆಲಸನೂ ಮಾಡ್ಕೊಂಬಿಡ್ತಾರೆ.
ಕನ್ಕತ್ತೆ ನಾನು ಚೆನ್ನಾಗಿಲ್ಲ, ನನ್ನ ತೆಗಿಬಿಡ ಅಂತೈತೆ. ಮುಕ್ಷಿತು ಓನಾಯ್ತುವ ಓನಾಯ್ತುವ.
ನಮ್ಮನೇಲಿ ಮಿಕ್ಸಿನೇ ಆನ್ ಆಗ್ತಿರ್ಲಿಲ್ಲ. ಅದು ಏನಾಗಿತ್ತು ಅಂತ ಗೊತ್ತಿಲ್ಲ. ಮೇಲ್ಗ ಒಳಗಡೆ ಮೇ ಬಿ ವೈರೇನೋ ಬಿಟ್ಕೊಂಡಿತ್ತು ಅನಿಸುತ್ತೆ. ಅದಕ್ಕೆ ನಮ್ಮಮ್ಮನೇ ಬಾಕ್ಸ್ ಓಪನ್ ಮಾಡಿ ಚೆಕ್ ಮಾಡ್ತೀನಿ, ಏನಾದ್ರು ಆಗಿದ್ದರೆ ನಾನೇ ವೈರ್ ಜಾಯಿಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಬಾಕ್ಸ್ ಎಲ್ಲ ಓಪನ್ ಮಾಡ್ಕೊಂಡು ಕೂತಿದ್ರು. ಓಪನ್ ಮಾಡಿನೂ ನೋಡ್ತು ಒಳಗಡೆ ಎಲ್ಲ ಯಾವುದಾದ್ರೂ ವೈರ್ ಜಾಯಿಂಟ್ ಏನಾದ್ರು ಬಿಟ್ಕೊಂಡಿದ್ಯಾ ಅಂತ. ಯಾವುದು ಜಾಯಿಂಟ್ ಬಿಟ್ಕೊಂಡಿರಲಿಲ್ಲ. ಆದ್ರೂ ಅದು ಏನಾಗಿತ್ತು ಅಂತಲೇ ಗೊತ್ತಾಗಲಿಲ್ಲ. ಅದು ಹೇಗೆ ಬಿಚ್ಚಿದ್ರೋ ಹಾಗೇ ಮತ್ತೆ ಫಿಟ್ ಮಾಡಿಟ್ರು.
ಏ ಆಟ ಆಡ್ಸು ಮಕ್ಷಿ ಗುಂಡಣ್ಣ ಅಂತ.
ಗುದನ ಉದನ ಗುದನ ಕೊಡಿ ಗುದನ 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 ಗುದನ.
ಹೂವಿನ ಮಾರ್ಕೆಟ್ ಎಲ್ಲ.
ನಾಳೆ ನಮ್ಮ ಖುಷಿಗೊಂದು ತೊಟ್ಲು ಶಾಸ್ತ್ರ ಇತ್ತು. ಸೊ ಅದಕ್ಕೋಸ್ಕರನೇ ಬಟ್ಟೆ ಎಲ್ಲ ತೊಗೊಳೋದಿತ್ತು ಅಂತ ಹೇಳ್ಬಿಟ್ಟು Channarayapattana ಕ್ಕೆ ಬಂದ್ವಿ. ನಾವು ಇಲ್ಲಿಗೆ ಬಂತು ಅಂದರೆ ಪರ್ಟಿಕ್ಯುಲರಾಗಿ ಇದೇ ಒಂದೇ ಅಂಗಡೀಲಿ ತೊಗೊತೀವಿ ಅಂತ ಏನಿಲ್ಲ, ಎಲ್ಲೆಲ್ಲಿ ಚೆನ್ನಾಗಿ ಕಾಣಿಸ್ತವೋ ಅಲ್ಲೆಲ್ಲ ನಾವು ಬಟ್ಟೆ ಶಾಪಿಂಗ್ ಮಾಡ್ತಿರ್ತೀವಿ.
ಮೋಕ್ಷಿ ದಿನ ಚೆನ್ನಾಗಿದೆ.
ಇದು ಕಾಟನ್ ಸ್ವೆಟ್ರ್ ಟೈಪ್ ಬರುತ್ತಲ್ಲ, ಅದೊಂದು ತೋರಿಸು. ಅಂದರೆ ಇದಿಲ್ಲ, ಬಟನ್ ಇಲ್ಲ. ಸೈಡ್ ಬಟನ್ ಇದೆ ನೋಡಿ.
ಸೈಡ್ ಬಟನ್ ಇದ್ರೆ ತೆಕ್ಕೊಂಡು ಹಾಕೋಬೋದಲ್ಲ. ಒಂದು ಈ ಥರದ್ದು ಒಂದು ತಗೋ.
ಸಂಗೀತ ಗಾರ್ಮೆಂಟ್ಸಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ಬೋದು, ಬಟ್ ಕ್ವಾಲಿಟಿ ವೈಸ್ ನೋಡೋದಾದರೆ ಮಕ್ಕಳಿಗಂತೂ ಬಟ್ಟೆ ಇಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾವು ಚಿಕ್ಕ ಮಕ್ಕಳಲ್ವಾ, ಸೊ ಇಲ್ಲೇ ಪರ್ಚೇಸ್ ಮಾಡಿದ್ವಿ.
ಫ್ರೆಂಡ್ಸ್, ನಮ್ಮ ಅಕ್ಕ ಯೂಟ್ಯೂಬ್ ಮಾಡ್ತೀನಿ ಯೂಟ್ಯೂಬ್ ಮಾಡ್ತೀನಿ ಅಂತ ಸಂಜೆಲಿ ಕ್ಯಾಮ್ರಾ ಹಿಡ್ಕೊ ಅಂತಾಳೆ.
ನನ್ನ ತಮ್ಮಂಗೆ ವೀಡಿಯೋ ಮಾಡು ಅಂತ ಹೇಳ್ಬಿಟ್ಟು ಮೊಬೈಲ್ ಕೊಟ್ಟೆ, ಅದಕ್ಕೆ ಆ ಥರ ಡೈಲಾಗ್ ಹೊಡಿತಾ ಇದ್ದಾನೆ. ಸೈಡಲ್ಲಿ ಕೂತ್ಕೊಂಡು ಗೇಮ್ ಆಡ್ತಿರ್ತೀನಿ, ನೀವು ಎಷ್ಟು ಪರ್ಚೇಸ್ ಮಾಡ್ತೀರಾ ಮಾಡಿ ಮಾಡಿ ಆದಮೇಲೆ ಕರೀರಿ ಅಂತ ಹೇಳ್ತಾನೆ ನಮಗೆ ಯಾವಾಗ್ಲೂ ಅವ್ನನ್ನ ಕರ್ಕೊಂಡೋದಾಗ. ಇವತ್ತು ವೀಡಿಯೋ ಮಾಡು ಅಂತ ಹೇಳ್ಬಿಟ್ಟು ಜೊತೇಲಿ ಕರ್ಕೊಬಂದ್ನಲ್ಲ, ಅದಕ್ಕೆ ಸ್ವಲ್ಪ. ಇನ್ನು ನಾವಿಲ್ಲಿ ಕರ್ನಾಟಕ ಫ್ಯಾಷನಲ್ಲೂ ಬಟ್ಟೆಗಳನ್ನ ಸ್ವಲ್ಪ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಕ್ವಾಲಿಟಿ ವೈಸ್ ನೋಡೋದಿದ್ದರೆ ಅಷ್ಟೊಂದು ಬಟ್ಟೆ ಚೆನ್ನಾಗಿರಲ್ಲ. ಒಂದು ಒಂದು ಸಲ ಎರಡು ಸಲ ಹಾಕ್ತೀನಿ ಪರವಾಗಿಲ್ಲ ಅನ್ನೋದಿದ್ದರೆ ಇಲ್ಲಿ ತೊಗೊಬೋದು.
ಹಿಂಗೆ ಬರ್ಬೋದಿತ್ತಲ್ಲ, ಅಲ್ಲಿಂದ ಆಚೆ ಹೋಗಿ ಬರೋದ.
ನೀನು ಟಾಪ್ಗಳು ತಗೋತೀಯ?
ಟಾಪು ನೋಡಿ, ಯಾವ್ದಾದ್ರು ಚೆನ್ನಾಗಿದ್ರೆ.
ಈಗ ಯಾವ ಹಬ್ಬ ಆದ್ರೂ ತಗೋತೀಯ?
ಯಾವೊಬ್ಬನೂ ಇಲ್ಲ, ತಗೊಂಡಾಗ ತಗೊಬಿಡ್ಬೋದು. ಸುಮ್ಮನೆ ಹೊರಗಡೆ ಹಂಗೆ ಚೆನ್ನಾಗಿ. ಉದ್ದ ಟಾಪ್ ಅಲ್ಲ, ಶಾರ್ಟ್ ಟಾಪ್.
ಅದೆಲ್ಲ ನೀನು ಅಲ್ಲಿ ಹೋಗ್ಬೇಡ. ಅದೇ ಟ್ರೆಂಡ್ಸ್ ಟ್ರೆಂಡ್ಸು.
ಹ್ಞೂ, ಓ ಐನೂರು ರೂಪಾಯಿ ತಗೊಂಡಿರೋದು.
ಈಗ ತಗೋತೀನಿ ಅಂತಲೇ ಟಾಪ್ ಟೈಪ್.
ನನ್ನ ಹಸ್ಬೆಂಡ್ ಒಂದು ಟಾಪ್ ತಗೋ ಅಂತ ಹೇಳಿದ್ರು, ಹಾಗಾಗಿ ಒಂದು ಟಾಪ್ನ ಸಹ ತಗೊಂಡೆ. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮೋಕ್ಷಿಗೊಂದು ಬಟನ್ಸ್ ಇರೋದು ಜರ್ಕಿನ್ ಬೇಕಿತ್ತು. ಈ ಅಂಗಡೀಲಿ ನಾನು ಬಂದಾಗೆಲ್ಲ ಕೇಳ್ತೀನಿ, ನೋಡೋಣ ಇವಾಗಲಾದರೂ ಸಿಗುತ್ತಾ.
ಅವರು ನಾವು ಹೋದ್ರೂ ಮೊಬೈಲ್ ಇಟ್ಕೊಂಡೇ ಕೂತಿದ್ದಾರೆ. ಏನೋ ಇಲ್ಲ, ಅವ್ರು ಯಾವಾಗ್ಲೂ ಹಂಗೆ ಮಾಡಲ್ಲ, ಬಟ್ ಇದೇ ಪ್ರ ಫಸ್ಟು ಆ ಥರ ನಾವು ಕಸ್ಟಮರ್ ಹೋದ್ರೂ ಮೊಬೈಲ್ ಮೇ ಬಿ ಅದೇ ಇಂಟ್ರೆಸ್ಟ್ ಗೇಮ್ ಆಡ್ತಿದ್ರು ಅನ್ಸುತ್ತೆ ಅವರು. ಬರಲೇ ಇಲ್ಲ, ಮೊಬೈಲ್ ಇಟ್ಕೊಂಡೇ ಕೂತಿದ್ರು. ಯಾವುದು ಯಾವ್ದು ಬೇಕು ಯಾವುದಿಲ್ಲ ಅಂತಲೇ ಅಲ್ಲೇ ಕೇಳ್ತಾಯಿದ್ರು ಕೂತಿದ್ದಾನೆ. ಆಮೇಲೆ ಬಂದು ತೋರಿಸಿದ್ರು.
ನೋಡಿ, ಈ ಥರ ಸಿಗುತ್ತೆ ನೋಡೋಣ. ಈ ಥರ ಸಿಗುತ್ತೆ, full over type, full over type ಸಿಗುತ್ತೆ.
ಸ್ವಲ್ಪ ಟ್ರೆಂಡಿ ಆಗಿರೋದು. ಈ ಈ ಟೈಪ್
ಈ ಥರ ಅಂದರೆ ಮೇಲಿಂದ ಹಾಕೊಳ್ಳೋದು ಸಿಗುತ್ತಾ? ठीक है रखूँ मैं?
ಚೆನ್ನಾಯ್ತದ.
ಹೋದ್ಸಲನೇ ನೋಡ್ಬಿಟ್ಟೆ. ಇದರಲ್ಲಿ ಕಾಟನ್ ಇದೆಯಾ?
ಕಾಟನ್ ಆದರೆ ನೀವು
ಅವ್ನು ಮೋಕ್ಷಿ ಒಂದು ಗ್ರೀನ್ದೊಂದು ಹಾಕ್ತಾನಲ್ಲೇ,
ಹ್ಞೂ, ಅವ್ನು ಹಾಕಿಸ್ಕೊಳ್ಳಲ್ಲ. ಇದು ಹೋದ್ಸಲನೇ ಇಲ್ಲಿ ಬಂದು ನೋಡೋದೇ ನಾನು.
ಇದು ಚೆನ್ನಾಯ್ತದ. ಅದನ್ನೇ ಓಪನ್ ಮಾಡಿಸ್ಬಿಡು.
ಅದು ಇದು ಇದು ನೋಡು, ವೆಯ್ಟ್ ಎಷ್ಟಾಯ್ತು ನೋಡು. ಅವ್ನು ಅದಕ್ಕೆ ಹಾಕೊಳ್ಳಲ್ಲ, ತೆಗಿ ತೆಗಿ. ಜಿಪ್ ಇರೋದಿದ್ಯಾ? ಬಟನ್ ಇರೋದು
ಬಟನ್ ಇರೋದು ಹುಡುಗ್ರಿಗೆ ಸಿಗಲ್ಲ ಕಣೆ.
ಜಾಕ್ ಸಿಗಲ್ಲ ನಮ್ಮ ಅಂಗಡಿ, ಅಲ್ಲಿ ಸಿಗ್ತವೆ.
ಎಲ್ಲಿ ಅಲ್ಲೇ ತಗೋ.
ಎಲ್ಲ ಅಲ್ಲೇ ತಗೋಬೇಕಲ್ಲ ಅಂತ ನಾನು.
ಆಹಾ.
ನಾವು ಜಿಪ್ ಬಟನ್ ಇರೋದು ಸಿಗಲಿಲ್ಲ, ಸೊ ಜಿಪ್ ಇರೋದೇ ತೋರಿಸಿ ಅಂತ ಹೇಳಿದ್ವಿ. ತೋರಿಸಿದ್ರು, ಬಟ್ ಅದು ಹಳೇ ಡಿಸೈನ್ ಥರನೇ ಇತ್ತು. ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಮತ್ತು ಉಲ್ಲನ್ ಇರೋದು ತುಂಬ ಟ್ರೆಂಡಿ ಟ್ರೆಂಡಿ ಆಗಿತ್ತು. ಆದರೆ ಅವ್ನು ಏನು ಮಾಡ್ತಾನೆ ಗೊತ್ತಾ, ಉಲ್ಲನ್ ಇರೋದು ಭಾರ ಇರುತ್ತಲ್ವ, ನನ್ಗೆ ಅದು ಹಾಕಿ ಹಾಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದೆರಡು ನಿಮಿಷ ಹಾಕಿ ತೆಗಿ ತೆಗಿ ಅಂತಾನೆ. ಸೊ ಅಲ್ಲಿ ತಗೊಳ್ಳಿಲ್ಲ. ಶಾಪಿಂಗ್ ಮಾಡಿದ್ದಾಯಿತು. ಶಾಪಿಂಗೆಲ್ಲ ಮುಗಿಸ್ಕೊಂಡು ಬೇಕ್ರಿಗೆ ಹೋದ್ವಿ. ಬೇಕ್ರಿಲಿ ಏನಾದರೂ ಸ್ವೀಟ್ ತೊಗೊಳ್ಳೋಣ ಅಂತ, ಯಾಕಂದರೆ ಕಿವಿ ಚುಚ್ಸಿದ್ವಿ, ಅದರದ್ದು ಸ್ವೀಟ್ ಕೊಟ್ಟಿರಲಿಲ್ಲ. ಮತ್ತು ಇನ್ನು ಪಾಪು ಅಂದರೆ ಇವರು ಇವಾಗನೇ ಫಸ್ಟ್ ಬಂದಿರೋದು ಪಾಪು ಆದಮೇಲೆ, ಅದಕ್ಕೆ ಪಾಪುನ ನೋಡೋಕ್ಕೆ ಮನೆಗೆ ಯಾರಾದರೂ ಬರ್ತಾನೆ ಇರ್ತಾರಲ್ವ, ಅವ್ರಿಗೆ ಕೊಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಸ್ವೀಟೆಲ್ಲ ತೊಗೊಂಡ್ವಿ.
ಅಲ್ಲೇ ನಿನ್ನ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಐತೆ. ಇವನಿಗೆ ನೋಡಿದ್ರೆ ಖಾಲಿನೇ ಆಗ್ಬಿಡವು ಇಷ್ಟೊತ್ತಿಗೆ ಅವೆಲ್ಲ.
ಒಂದು ಸ್ವೀಟ್. ಅಂಗಡಿ ಬೋರ್ಡ್ ಇಲ್ಲ.
ಇವತ್ತು full Day ಬಟ್ಟೆ ಶಾಪಿಂಗ್ ಮಾಡಿದ್ದೆ ಆಯಿತು. ಅಲ್ಲಿ ಮಕ್ಳಿಗೆ ಮಾಡ್ಕೊಂಡ್ವಿ. ಇನ್ನು ಇಲ್ಲಿ ನನ್ನ ತಂಗಿ ಅವರ ಹಸ್ಬೆಂಡ್ಗೇನೋ ಬಟ್ಟೆಗಳು ತೊಗೋಬೇಕು, ಪ್ಯಾಂಟು ಶರ್ಟು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. Channarayapattana ದಲ್ಲಿ ಒಂದು ಟ್ರೆಂಡ್ಸ್ ಅಂತ ಹೇಳಿ ಅಂಗಡಿ ಓಪನ್ ಆಗಿದೆ. ಅಲ್ಲಿ ಪರವಾಗಿಲ್ಲ, ಒಳ್ಳೊಳ್ಳೆ, ಅಂದರೆ ಈಗ ನಾವು ಬೇರೆ ಅಂಗಡಿಗೆ ಹೋಯ್ತು ಅಂದರೆ ಸೆಲೆಕ್ಟ್ ಮಾಡಬೇಕು, ತುಂಬ ಬಟ್ಟೆಗಳನ್ನ ನೋಡಿ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನಾನು ತುಂಬ ಸಲ ಹೋಗಿದ್ದೀನಿ, ಒಂದು ಶರ್ಟ್ ಇಲ್ಲ ಎರಡು ಶರ್ಟ್ ನೋಡ್ತಾರೆ, ಅವೆರಡರಲ್ಲೇ ಒಂದು ಸೆಲೆಕ್ಟ್ ಮಾಡ್ಕೋತಾರೆ. ನಮ್ಮನು ನಮ್ಮ ನನ್ನ ಹಸ್ಬೆಂಡು ಅಷ್ಟೇ, ಇಲ್ಲಿ ನನ್ನ ತಮ್ಮನೂ ಅಷ್ಟೇ, ಮತ್ತು ಅವ್ರು ನನ್ನ ತಂಗಿ ಬಂದಿದ್ಲಲ್ಲ ಅವಳು ಅಷ್ಟೇ, ಎರಡೇನೋ ನೋಡಿಬಿಟ್ಟು ಅದರಲ್ಲಿ ಒಂದೊಂದು ಸೆಲೆಕ್ಟ್ ಮಾಡ್ತಾರೆ.
ಯೂಟ್ಯೂಬಲ್ಲಿ ಇವಾಗ ಅಪ್ಲೈ ಮಾಡ್ತಿದ್ದೀವಿ, ಅಷ್ಟು ಪಬ್ಲಿಸಿಟಿ ಇಲ್ಲ.
ನಾವು ಇವಾಗ ಟೂ ಮಂತ್ಸ್ ಆಯಿತು.
ಅದೇ ಅಂತೆ ಕೆಳಗಡೆ ಕೆಳಗಡೆ
ಅದೇ ಚೆನ್ನಾಗಿರೋದು ಇಲ್ಲಿರೋದ್ರಲ್ಲಿ.
ಎರಡು ತಗೊಳ್ಳೋದು ವೈಟ್ ಎರಡು ತಗೋತೀನಿ ಅನ್ನತ್ತೆ. ಒಂದೇ ಕಲರ್ ಏನಕ್ಕೆ ಎರಡಲ್ವಾ? ಜೀನ್ಸ್ ತೋರಿಸಿ.
ಈ ಥರ ಕಾರ್ಗೋಲಿ ಜೀನ್ಸ್.
ಅಲ್ಲ ಬೇರೆ.
ಹಾಂ ಹಾಂ.
ಹ್ಞೂ, ಅದಿಲ್ಲಿ ಆ ಇದ್ರಲ್ಲಿ ಬೇರೆ ಮಾಮೂಲಿ. ಹಲೋ, ಅದೇ ಒಂಥರ ಗ್ರೀನ್ ಥರ ಐತಲ್ಲ ಅದಾ?
ಓಕೆ ಅಣ್ಣ, ಕಲರ್ಸ್ ಎಲ್ಲ ಇದೇ ಇರಲಿಲ್ಲ ನಿಮಗೆ. ಓಕೆ ಅಣ್ಣ, ಆಯ್ತು, ನಾನು ನಿಮಗೆ ಕೊರಿಯರ್ ಮಾಡಿ ಕಳಿಸ್ತೀನಿ, ಓಕೆನಾ?
ಅವೇ ಎರಡೇ ಚೆನ್ನಾಗಿ. ನಾನು ಬರ್ಬೇಕಾದ್ರೆ ತಾನೆ ಮೂರುವರೆ ನಾಲ್ಕೂವರೆ ಐದುವರೆಗೆ ನಾವು ಹಾಲು ಕುಡಿಸ್ತೀವಿ. ಹೇಳಿರ್ಬೇಕೇನೆ.
ಹ್ಞೂ, ಮನೇಲಾಗಿದ್ರೆ ಎರಡು ಬೇಕಾಗಿತ್ತು.
ನಮಗೆ ಹೋಗ್ಲೇ ಇಸ್ಕೊಳ್ದ ಒಂದು ಎರಡ ಚಿನ್ನಿ ಯಾರು ಕುಡಿಯೋರಲ್ಲ.
ಹ್ಞೂ ಆಯ್.
ಇನ್ನು Channarayapattana ದಲ್ಲಿ ಏನೇನು ತಗೋಬೇಕಿತ್ತು ಎಲ್ಲ ತಗೊಂಡು ನಾವು ನಾವು ಸ್ವಲ್ಪ ಹೊಟ್ಟೆ ಕಡೆ ನೋಡಿಕೊಂಡು ಊರ ಕಡೆ ಬಂದ್ವಿ. ಒಂದು ಎರಡರಿಂದ ಮೂರು ಅವರ್ ಆಯಿತು ಅಂತ ಅಂದ್ಕೊತೀವಿ. ಮನೇಲಿ ಪಾಪು ಮತ್ತು ಮೋಕ್ಷಿ ಚಿನ್ನಿ ಎಲ್ಲರನ್ನೂ ಬಿಟ್ಟೋಗಿದ್ವಿ, ಅದಕ್ಕೇ ಸ್ವಲ್ಪ ಬೇಗ ಬಂದ್ವಿ. ಸ್ವಲ್ಪ ಅಂದರೆ ಅವರಿದ್ದರು ಅಂತ ಸ್ವಲ್ಪ ಬೇಗ ಬಂದ್ವಿ, ಇಲ್ಲಾಂದರೆ ಇನ್ನೂ ಲೇಟ್ ಆಗ್ತಿತ್ತು.
ಮೋಕ್ಷಿ. ಆ.
ಏನೋ.
ಇವ್ರು ನೋಡಿ ಬೆಳಗ್ಗೆ ಒಂದು ಗ್ಯಾಂಗ್ ಕೂತ್ಕೊಂಡು ಮಣ್ಣಾಟ ಆಡ್ತಾಯಿದ್ರು, ಇವಾಗ್ಲೂ ಅದೇ ಆಟ ಆಡ್ತಿದ್ರು. ಊರಿಗೆ ಬಂತು ಅಂದರೆ ಬರೀ ಮಣ್ಣು ನೀರು ಮಣ್ಣು ನೀರು, ಅದರಲ್ಲೇ ಆಟ ಆಡೋದೇ ಕೆಲಸ ಇವ್ರದ್ದು.
ನಿಶ್ವಿಕಾ, ಏನು ಮಾಡ್ತಿದ್ಯವ್ವ? ಈ ಕಡೆ ತಿರುಗು.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all.